ನಿಜವಾಗ್ಲೂ ನಂಗೆ ಭಾಳ ಖುಷಿ ಆತ್ರಿ, ನಿಮ್ಮನ್ನ ನೋಡಿ ಭಾಳ ಖುಷಿ ಆಯ್ತು. ನಾನು ಮದ್ವಿನ ಆಗ್ಬಾರ್ದಂತ ಅನ್ಕೊಂಡಿದ್ನಿ, ಆದ್ರೆ ನಿಮ್ಮನ್ನ ನೋಡಿದ ಕ್ಷಣದಿಂದ ಮದ್ವೆ ಆಗ್ಬೇಕನ್ನೋ ಆಸೆ ಬಂತು. ಮದ್ವೆ ಆದ್ರೆ ಅದು ನಿಮ್ಮನ್ನ ಅಂತ ಕೆಲಸ ಅನ್ಕೊಂಡ್ಬಿಟ್ನಿ. ನಾನು ನಮ್ಮ ಅಣ್ಣಂಗೆ ಯಾವಾಗ ಹೇಳ್ತಿದ್ನಿ, ನೋಡೋಣ ನೀನು ಮದ್ವೆ ಆಗ್ಬೋದು, ನೀನು ಭೂಮಿಕಾತ್ಗಿನ ಇಷ್ಟನೂ ಪಟ್ಟಿರ್ಬೋದು, ಆದ್ರೆ ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ, ನಾನು ಯಾರನ್ನೂ ಮದ್ವೆನೂ ಆಗೋದಿಲ್ಲ, ನಾನು ನಿಮ್ಮ ಬ್ರಹ್ಮಚಾರಿಯಾಗಿರ್ತೀನಿ ಅಂತ ಹೇಳಿದ್ನಿ. ಆದ್ರೆ ಅಪ್ಪ ಅಮ್ಮ ಕೇಳ್ದ ಹುಡುಗಿ ನೋಡಕ್ಕೆ ಕರ್ಕೊಂಬಂದ್ರು. ಹಾಂ, ನಾನು ಇರಲಿ ಬರೀ ನೋಡೋದಷ್ಟೇ ಅಲ್ಲ, ರಿಜೆಕ್ಟ್ ಮಾಡಿದ್ರಾಯ್ತು ಅಂತ ಅನ್ಕೊಂಡ ಬಂದೆ. ಆದ್ರೆ ನಿಮ್ಮನ್ನು ನೋಡಿದ ಕ್ಷಣದಿಂದ ನಾನು ಕಳ್ದೋಗ್ಬಿಟ್ಟೇನ್ರಿ, ನಿಜವಾಗ್ಲೂ ಕಳ್ದೋಗ್ಬಿಟ್ಟೇನೆ. <laughs> ನನಗೆ ಅಷ್ಟು ಖುಷಿ ಆಗತೈತಿ ನಿಮ್ಮನ್ನು ನೋಡಿದ ತಕ್ಷಣ. ಆ ನಿಮ್ಮ ಕಣ್ಗಳನ್ನ ನೋಡಿ ನಾನು ಕಳ್ದೋಗ್ಬಿಟ್ರಿ. ಕಳ್ದೋಗ್ಬಿಟ್ಟಿಯ ನೀನು? ಹಾಂ, ನಿನಗೆ ಇವತ್ತು ನಾನು ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ಹಾಂ ನಾನು ಯಾರಂತ ನಿನಗೆ ಗೊತ್ತಾಗ್ತತಿ. ನಾನು ಈಕಿನ ಮದುವೆ ಆಗಿ ಈಕಿ ಜೀವನ ಹಾಳು ಮಾಡಬೇಕು, ಇವ್ರ ಮನಿನ ಸರ್ವನಾಶ ಮಾಡಬೇಕು ಅಂತ ಅನ್ಕೊನಿ. ಆದ್ರೆ ಈಕೆ ನಾನು ಪ್ರೀತಿನ ಮಾಡತ್ತೀನಿ ಬಿಡು, ಇಲ್ಲಂತಲ್ಲ, ಟೈಮ್ ಪಾಸ್ ಏನು ಪ್ರೀತಿ ಮಾಡತ್ತಿರಲಿಲ್ಲ. ಆದ್ರೆ ನಮ್ಮಕ್ಕ ಇವ್ರ ಮನೆಗೆ ಮದುವೆ ಆಗಿ ಹೋದ್ಲು. ನಮ್ಮಕ್ಕನೂ ಕೂಡ ನನಗೆ ಮೋಸ ಮಾಡಿದ್ಲು. ಆಕಿನೂ ನನ್ನ ಸತ್ರು ನನಗೆ ಕ್ಷಮಿಸಲ್ಲ ಆಕಿನ. ಆದ್ರೆ ಈಕಿನ ಮದುವೆ ಆಗಿ ನನ್ನ ಜೀವನ ಹಾಳು ಮಾಡಲೇಬೇಕು. ಹಾಂ, ಇಲ್ಲ ಅಂತಂದ್ರೆ ಇವರು ಹೆಂಗೆ ಬೇಕು ಹಂಗೆ ತಮಗೆ ತಿಳಿದಂಗೆ ಆಟ ಆಡ್ಕೊತ ಹೊಕ್ಕಾರ. ಇವ್ರಿಗೊಂದು ಗತಿ ಕಾಣಿಸ್ಲೇಬೇಕು ನಾನು. ಹ್ಞೂ.
ಅಯ್ಯೋ, ನನಗೂ ಕೂಡ ನಿಮ್ಮ ಮುಂದೆ ಎಲ್ಲ ಸತ್ಯ ಹೇಳಿದಕ್ಕೆ ಭಾಳ ಖುಷಿ ಆಯ್ತು ರೀ. ಹಾಂ, ನಿಮ್ಮ ಮುಂದೆ ಈ ಸಂತೆ ಏನಾದರೂ ಹೇಳಿಲ್ಲ ಅಂದ್ರೆ ನನ್ನ ಮನಸ್ಸಿನಾಗ ಅದೇ ಕೊರಿತಾ ಇರ್ತಿತ್ತು. ಅಯ್ಯೋ, ನಾನು ಈ ವಿಷಯ ಹೇಳಿದ ಮದುವೆ ಆಗತ್ತನಲ್ಲ, ಇದನ್ನೆಲ್ಲ ಹೇಳಬೇಕು. ಮುಚ್ಚಿಟ್ಕೋದ್ರಿಂದ ಒಂದಲ್ಲ ಒಂದು ದಿನ ಆ ಸತ್ಯ ನಿಮಗೆ ಗೊತ್ತಾದಾಗ ನೀವು ಅದನ್ನ ಅದರಿಂದ ನನ್ನ ತಪ್ಪಾಗಿ ತಿಳ್ಕೊಬಾರ್ದು ನೋಡ್ರಿ. ಅದಕ್ಕಾಗಿ ನನಗೆಲ್ಲ ಹೇಳಬೇಕು ಅಂತ ಅನ್ಕೊಂಡಿದ್ನಿ. ಆದ್ರೆ ಈ ರೀತಿ ನಿಮ್ಮ ಮುಂದೆ ಇವಾಗಲೇ ನಾನು ಹೇಳ್ತೀನಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ. Thank you so much. ನೀವು ನನ್ನ ಮನಸ್ಸಿನ ಮಾತನ್ನ ಕೇಳಿದ್ದಕ್ಕೆ, ಇರೋದನ್ನ ನಾನು ಹೇಳಿರೋದಕ್ಕೆ ನನಗೆ ತುಂಬಾ ಖುಷಿ ಆಯಿತು. ಹ್ಞೂ, ಅವನಿಂದ ನಾನು ಆ, ಏನೇ ಏನೂ ಎಕ್ಸೆಪ್ಟ್ ಮಾಡಿ ಇರಲಿಲ್ಲ. ಆದರೆ ಅವನು ನನ್ನ ಪ್ರೀತಿನ ಎಕ್ಸೆಪ್ಟ್ ಮಾಡಿ ಸಾಯೋದು ಹೊಂಟಿದ್ದ ಅಂತ ಹೇಳಿ ನಾನು ಅವನಿಗೆ ಸುಮ್ಮನೆ I love you ಅಂತ ಹೇಳಿದ್ರೆ ಅವನು ಸಾಯಲೇ ಇಲ್ಲ. ಹಾಗಾಗಿ ನಾನು ನನಗೆ I love you ಅಂತ ಹೇಳಿ ಮನೆಗೆ ಹೋದೆ. ಆಮೇಲೆ ನೋಡಿದ್ರೆ ಮನೆಗೆ ಹೋದ್ಮ್ಯಾಗ ಅಂತ ಅನಿಸ್ತು, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಿ, ಅವ್ರಿಗೆ ಯಾಕೆ ನಾನು ಹೇಳಿದ್ನಿ, ಅವ್ರನ್ನ ಯಾಕೆ ನಾನು ಹಗ್ ಮಾಡಿದ್ನಿ, ಅಯ್ಯೋ ಇದು ತಪ್ಪು ಅಂತ ನನಗೆ ಅವಾಗ ಅನಿಸ್ತು. ಮತ್ತೆ ನಾನು ಅವ್ರನ್ನ ಮೀಟ್ ಮಾಡಬೇಕು ಅಂತ ಇವಾಗ ಹೇಳಕ್ಕಂತಾನೆ ಹೊಂಟಿದ್ನಿ. ಅಷ್ಟಾಗ ನೀವು ಸಿಕ್ಕು, ನಿಮ್ಮ ಪ್ರೀತಿನ ನಾನು ಒಪ್ಕೋಗಾಯಿತು. ಆಯಿತು, ನಾನು ಅದು ಆ, ಆ, ಅದು ನಾನು ಮೀಟ್ ಮಾಡಬೇಕು ಅಂತ ಅ- ಅಂದ್ಕೊಂಡಿರೋದೇ. ಅಯ್ಯೋ, ಇವನು ಇಲ್ಲೇ ಬಂದಿದ್ದಾನೆ.
ಯಾರು?
ಅಲ್ಲಿ ನಿಮ್ಮ ಹಿಂದೆ ನಿಂತಿದ್ದಾನಲ್ಲ ಅವನೇ ನನಗೆ ಪ್ರಪೋಸ್ ಮಾಡಿ ನನ್ನ ಕಾಟ ಕೊಡ್ತಾ ಇರೋದು, ನನ್ನ ಪ್ರೀತಿನ ಒಪ್ಕೋ, ನನ್ನ ಪ್ರೀತಿನ ಒಪ್ಕೋ ಅಂತ ಹೇಳಿ. ಅಲ್ಲೇ ನಿಮ್ಮ ಹಿಂದೆ ಇದ್ದಾನೆ ನೋಡಿ.
ಓ, ಇವನ ನೋಡಕ್ ಒಳ್ಳೆ ಒಂದು ಪೊರ್ಕಿ ಥರ ಐತಾನ. ಇವನು ನಿನ್ನ ಲವ್ ಮಾಡ್ತಾನಂತ. <laughs> ಶೇಮ್ಲೆಸ್.
ಸರಿಯಾಗಿ ಮಾತಾಡೋ ಮಗನೇ, ಯಾಕ ಹೆಂಗೆ ಕಾಣಕತ್ತನ ನಾನು ನಿನ್ನ ಕಣ್ಣಿಗೆ? ನಿನಗೆ ನಾನೇನಾದರೂ ಅನ್ನ ಇಲ್ಲ ಅಲ್ಲ, ನೀನು ಹಂಗೆ ಇರ್ಬೇಕು. ಅದು ಬಿಟ್ಟು ಜಾಸ್ತಿ ಮಾತಾಡಿದ್ರೆ ಚೆನ್ನಾಗಿರಂಗಿಲ್ಲ, ನೆನಪಿಟ್ಕೋ. ಹಲೋ ಮಿಸ್ಟರ್, ನಾನಿನ್ನೂ ಯಾರಂತ ನಿನಗೆ ಗೊತ್ತಿದ್ದಂಗಿಲ್ಲ ಅಂತ ಅನ್ಕೋತೀನಿ. ಅದಕ್ಕೆ ಹಿಂಗೆ ನನ್ನ ಮುಂದೆ ಬಂದ ಇಷ್ಟು ಎಗರಾತಿರೋದು ನೀನು. ನೀನು ಯಾರಾದ್ರೆ ನನಗೇನು? ಹ್ಞೂ, ನನಗೇನು ಆಗ್ಬೇಕಾಗೈತಿ? ನೀ ಯಾವಾದ್ರ ನಾನೇನು ಮಾಡಲಿ? Hello, respect, take respect and give respect, okay, understand? ಅರ್ಥ ಆಯಿತು ಅಂತ ಅನ್ಕೋತೀನಿ. ನಿನಗೆ ಅರ್ಥ ಆಗಲಿಲ್ಲ ಅಂದ್ರೆ ಹೇಳು, ಅರ್ಥ ಮಾಡಿಸ್ತಾನೆ. ನೋಡು, ಇವರು ನಾನು ಮದುವೆ ಆಗೋ ಹುಡುಗಿ ಅದಾರ. ಅವ್ರಿಗಿನ್ ಮುಂದೆ ನೀನು ಏನಾದರೂ ತೊಂದರೆ ಕೊಟ್ರೆ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಹೆಂಗೈತೆ ನಮ್ಮ ಜೋಡಿ? ದೇವರೇ ಬರದಿಟ್ಟು ಕಳ್ಸಿರಂಗೈತಲ್ಲ. <laughs> ನಿನ್ನಂಥವನಿಗೇನು ಗೊತ್ತಾಗಬೇಕು? ನಿನ್ನಂಥ ಪೊರ್ಕಿಗೆ ಇಂಥ ಹುಡುಗಿ ಸಿಗ್ತಾರ? ಹೇ, ಹೋಗಲ್ಲೋ ಇಲ್ಲಿಂದ, ಮೊದಲು ಹೋಗು. ಸುಮಾ, ನೀನು ಮಾಡ್ತಾ ಇರೋದು ಸರಿ ಇಲ್ಲ. ನನಗೆ I love you ಅಂತ ಹೇಳಿ ನನಗೆ ಮಾತು ಕೊಟ್ಟು ನಾನಿನ್ನ ಪ್ರೀತಿ ಮಾಡಕತ್ತನಂತ ಹೇಳಿ ಈಗ ಇವನು ಯಾವನೋ ಒಳ್ಳೆ ಶ್ರೀಮಂತ ಸಿಕ್ಕಾನಂತ ಇವನ್ ಹಿಂದೆ ಬಿದ್ದಿದಿ. ನೀನು ಈ ರೀತಿ ಮಾಡಿದ್ರ ಆ ದೇವ್ರು ನಿನ್ನ ಯಾವತ್ತೂ ಕ್ಷಮಿಸಂಗಿಲ್ಲ, ನೆನಪಿಟ್ಕೋ. ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲೇನ. ಆ ದೇವ್ರು ಕ್ಷಮಿಸಿದ್ರು ನಾನು ಕ್ಷಮಿಸಂಗಿಲ್ಲ. ನನ್ನ ಪ್ರೀತಿಗೆ ನೀನು ಮೋಸ ಮಾಡಿ ನನ್ನ ಪ್ರೀತಿಗೆ ಕೊಳ್ಳೆ ಇಡ್ತಿದ್ದಿ. ಹ, ನಿನ್ನ ಬಿಟ್ರ ನಾನು ಕೆಟ್ಟಂಗನ, ನಿನಗೊಂದು ಗತಿ ಕಾಣಿಸಿ ಕಾಣಿಸ್ತಾನ ನಾನು. ಹೇಯ್, ಏನೋ ಮಾಡ್ತೀಯಾ ಏನೋ ಮಾಡ್ತೀಯಾ? ನಿನ್ನ ಕೈಯಿಂದ ಏನು ಮಾಡೋಕ್ಕಾಗತ್ತೆ? ಏನು ಕಿತ್ಕೊಳಕ್ಕಾಗಂಗಿಲ್ಲ. ಸುಮ್ಮನೆ ಇಲ್ಲಿಂದ ಹೋದ್ರ ಸರಿ, ಇಲ್ಲ ಅಂದ್ರೆ ನನ್ನ ಕೈಯಿಂದ ಒದಿ ತಿನ್ಬೇಕಾಕತ್ ನೀನು. ನೀನು ಹೊಡಿಮಟ ನಾನು ನೋಡ್ಕೊಂತ ನಿಂತಿರ್ದಿಲ್ಲ. ಹಾ, ನನಗೂ ಹೊಡಿಯಕ್ಕೆ ಬರ್ತತಿ. ಹೊಡೆದ್ರ ನಾನು ನಿನ್ನಕ್ಕಿಂತ ಚಲೋನ ಫೈಟ್ ಮಾಡ್ತಾನ. ಸುಮ್ಮನೆ ತನ್ನಗ ಹೋಗು, ನಾನು ಅಕ್ಕಿ ಜೊತೆ ಮಾತಾಡ್ತಾನೆ, ನಿನ್ನ ಜೊತೆ ಅಲ್ಲ. ಸರ್, ನನ್ನ ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡ್ರಿ. ನಾನು ನಿಮ್ಮನ್ನ ಒಂದು ಐದು ನಿಮಿಷ ಟೈಮ್ ಕೇಳಕತ್ತೇನೆ. ಐದು ನಿಮಿಷ ನಾನು ಸುಮಾನ್ ಹತ್ರ ಮಾತಾಡ್ಬೇಕು. ಐದು ನಿಮಿಷ ಅಷ್ಟೇ ನಾನು ಮಾತಾಡ್ತೇನೆ. ನನಗೆ ಒಂದು ಅವಕಾಶ ಕೊಡ್ರಿ. ನಾನು ಜಾಸ್ತಿ ಟೈಮ್ ಕೇಳಂಗಿಲ್ಲ. ಐದು ನಿಮಿಷದಲ್ಲಿ ಆಕೆ ನನ್ನ ಪ್ರೀತಿ ಮಾಡ್ತಾ ಇಲ್ಲ ಅಂತ ನಿಮ್ಗೆ ತೋರಿಸ್ತೇನೆ ನಾನು. ಅಕಸ್ಮಾತ್ ಆಗಲಿಲ್ಲ ಅಂದ್ರೆ ನಾನು ಇಲ್ಲಿಂದ ಸುಮ್ಮನೆ ಹೊರಟೋಗ್ತೀನಿ. Please sir. ಸರಿ, ಐದು ನಿಮಿಷ ಅಲ್ಲ, ತಗೋ ಮಾತಾಡು. ಯಾವ ರೀತಿ ಕನ್ವಿನ್ಸ್ ಮಾಡ್ತೀಯ ಅಂತ ನಾನು ನೋಡ್ತೇನೆ. ಇಲ್ಲೇ ನಿಂತಿರ್ತೇನಲ್ಲ, ನಾನೇನು ಎಲ್ಲಿ ಹೋಗಂಗಿಲ್ಲ, ಮಾತಾಡು. ಸುಮ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೇನೆ ಸುಮ. ಯಾಕೆ ನಿನಗೆ ಅರ್ಥ ಆಗದ ಅವ್ರನ್ನ ಮದುವೆ ಆಗಕ್ಕೆ ಒಪ್ಕೊಂಡಿದ್ದಿ? ನಾನು ನಿನಗೆ ಅವತ್ತ ಹೇಳಿದನು, ನೀನಿಲ್ಲ ಅಂದ್ರೆ ನಾನು ಸಾಯ್ತಾನಂತ ಹೇಳಿ. ಆದ್ರೂ ನಿನಗೆ ನನಗಿನ್ನ ಅವರು ಹೆಚ್ಚಾಗಿದ್ದಾರೆ. ಯಾಕೆ ನನಗೆ ಈ ರೀತಿ ಮೋಸ ಮಾಡಕತ್ತಿದ್ದಿ? ನನ್ನ ಹತ್ರ ಏನು ಕಡಿಮೆ ಆಗೈತಂತ, ಆಸ್ತಿ ಅಂತಸ್ತು ಏನೂ ಇಲ್ಲ ಅಂತ ಹೇಳಿ ಅವ್ರನ್ನೇ ಮದುವೆ ಆಗಕ್ಕೆ ನಿಂತಿದ್ದಿ. ಅಂದ್ರೆ ಅವ್ರು ಶ್ರೀಮಂತರದಾರಲ್ಲ, ಅವರು ಶ್ರೀಮಂತರದಾರಲ್ಲ, ಅದಕ್ಕೆ ನಿನಗ ನನ್ ಬಿಟ್ಟು ಅವ್ರ ಮ್ಯಾಗ ಪ್ರೀತಿ ಹುಟ್ಟಿತೇನ? ಮಾತಾಡೋ.
ನೋಡಿ ಮಹೇಶ್, ನಿಮ್ಮನ್ನ ನಾನು ಪ್ರೀತಿ ಮಾಡೇ ಇಲ್ಲ. ನೀವು ಅಷ್ಟು ಫೋರ್ಸ್ ಮಾಡಿದಕ್ಕೆ ನಾನು ನಿಮ್ಮನ್ನ ಪ್ರೀತಿ ಮಾಡಕತ್ತರ ಅಂತ ಹೇಳಿನಿ. ಒಬ್ಬರ ಜೀವ ತೆಗೆಯೋದು ದೇವ್ರ ಕೈಯಾಗಿರ್ತೈತಿ. ಅದಕ್ಕಾಗಿ ನೀವು ಒಂದು I love you ಅಂತ ಹೇಳಿದ್ರೆ ನೀವು ಬದುಕ್ತೀರಾ ಅನ್ನೋ ಕಾರಣಕ್ಕೆ ನಾನು ನಿಮಗೆ I love you ಅಂತ ಹೇಳಿನ ಹೊರತು ನಾನು ನಿಮ್ಮನ್ನ ಮನಸಾರೆ ಪ್ರೀತಿ ಅಂತೂ ಮಾಡಿಲ್ಲ. ಆ ದೇವ್ರ ಮೇಲಾನೆ, ನನ್ನ ಮೇಲಾನೆ, ನನ್ನ ತಾಯಿ ಮೇಲಾನೆ ನಾನು ನಿಮ್ಮನ್ನ ಪ್ರೀತಿ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅರ್ಥ ಆದ್ರೆ ಇಲ್ಲಿಂದ ಹೊರಟೋಗಿ. ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ. ನಿಮ್ಮಿಂದಾಗಿ ನನ್ನ ಜೀವನ ಹಾಳು ಮಾಡ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಏನಾದರೂ ಇದು ಗೊತ್ತಾದ್ರೆ ನನ್ನನ್ನು ಕೊಂದೇ ಬಿಡ್ತಾರೆ. ನಾನು ಪ್ರೀತಿ ಮಾಡ್ದನ ಅವ್ರ ಕಡೆಯಿಂದ ಬೈಸ್ಕೊಳಕ್ಕೆ ನನಗೆ ಇಷ್ಟನೇ ಇಲ್ಲ. ಇಷ್ಟು ವರ್ಷ ಆದರೂ ನಾನು ಒಬ್ಬರನ್ನು ನಾನು ಪ್ರೀತಿನೇ ಮಾಡಿಲ್ಲ. ಆದ್ರೆ ನಿಮ್ಮಿಂದಾಗಿ ನಾನು ಒಂದೇ ಒಂದು ಮಾತು ಹೇಳಿರೋದಕ್ಕಾಗಿ, ಸಾಯೋರ್ನ ಬದುಕಿಸ್ಬೇಕು ಅಂತ ಒಂದು ಮಾತು ಹೇಳೋದಕ್ಕೆ ನಾನೇನಾದರೂ ಅನ್ಭವಿಸ್ಬೇಕಾ? ಹಾಂ, ನೀವು ನನ್ನ ಜೀವನ ಹಾಳು ಮಾಡಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ರೇನಾ?
ಯಾಕೆ ಈ ರೀತಿ ಮಾತಾಡ್ತಿದ್ದಿ? ಅಂದ್ರ ನಿನಗ ನಾನಂದ್ರ ಇಷ್ಟ ಇಲ್ಲ, ನಾನು ನಿನ್ನ ಪ್ರೀತಿ ಮಾಡಕತ್ತಿಲ್ಲ ಹೇಳು.
ಇಲ್ಲ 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 ಅಷ್ಟೇ ರೀ. ನಾ ಹೋಗೋಣವಾ? ನನಗೆ ಇಲ್ಲಿಂದ ಆಗತ್ತಿಲ್ಲ. ಇಲ್ಲಿಂದ ನಾ ಹೋಗೋಣ ಬನ್ನಿ. ಇವ್ರ ಮುಖ ನೋಡಿದ್ರೆ ನನಗೆ ಅಸಹ್ಯ ಅನಿಸ್ತತಿ.
ನನ್ನ ಮುಖ ನೋಡಿದ್ರೆ ನಿನಗೆ ಅಸಹ್ಯ ಆಗತತಿ? ಅವಾಗ ನನ್ನ ತಬ್ಕೊಳಕ ನಿನಗೇನು ಅನಿಸ್ಲಿಲ್ಲ ಹಂಗಾರ?
ಅಯ್ಯೋ, ಒಂದು ಜೀವ ಉಳಿತೈತಲ್ಲ ಅಂತ ಹೇಳಿ ಒಂದು ಜೀವ ಉಳಿದ್ರದಕ್ಕೆ ನಾನು ಒಂದು ಜೀವ ಉಳಿಸಿದನಂತೆ ಅನ್ನೋ ಒಂದು ಇದಕ್ಕೆ ಖುಷಿಗೆ ಬಂದ ನಿಮ್ಮನ್ನ ಹಾಗೆ ಮಾಡೀನಿ. ಅದನ್ನ ಬಿಟ್ಟು ನಾನೇ ನಿಮ್ಮನ್ನ ಮನಸಾರೆ ಬಂದು ಹಾಗೆ ಮಾಡಿಲ್ಲ. ಏನೋ ಅದನ್ನ ನೀವು ಡಂಗುರ ಸಾರಿ ಊರ್ ಮಂದಿಗೆಲ್ಲ ಹೋಗ್ಬೇಕಿದ್ರೆ. ಇಲ್ಲೇ ನನ್ನ ಮದುವೆ ಆಗೋ ಹುಡುಗದಾನ, ನಾನು ಅವ್ರಿಗೆ ಸುಳ್ಳು ಹೇಳತ್ತಿಲ್ಲ. ನಾನಿರೋ ಸತ್ಯನ ಅವ್ರಿಗೆಲ್ಲ ಹೇಳಿನ ಮದುವೆ ಆಗತ್ತಿರ. ಬೇಕಿದ್ರೆ ನಾನು ಸುಳ್ಳು ಹೇಳಿದ್ರೆ ಅವ್ರನ್ನೇ ಕೇಳಿ.
ಹೌದಾ? ಹಂಗಾದ್ರೆ ನಿನಗೆ ನನ್ನ ಮ್ಯಾಗ ಪ್ರೀತಿ ಇಲ್ಲ ಅಂದ್ಮೇಲೆ ನೀ ಬದುಕಿರಬಾರ್ದು. ನನಗೆ ಬಿಟ್ಟ ನೀ ಬೇರೆ ಯಾರಿಗೂ ಸಿಗಬಾರ್ದು. ನೀನು ಸಾಯ್ಬೇಕು, ಸಾಯಿ.
ಅಮ್ಮ ಅಮ್ಮ, ಅಯ್ಯೋ
ಹಳದವನೇ, ಏನ್ ಮಾಡ್ತಾ ಇದ್ದೆ ನೀನು? ಏನ್ ಮಾಡ್ಬಿಟ್ಟೆ ನೀನು ನನ್ನ ಹುಡುಗಿಗೆ? ಏನ್ ಮಾಡ್ದೆ ನೀನು? ಆ ನಿನ್ನ ಮಾತ್ರ ನಾನು ಇವತ್ತು ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ. ನನ್ನ ಹುಡುಗಿಗೆ ಚಾಕು ಚುಚ್ತಿದ್ದಿ, ನನ್ನ ಹುಡುಗಿಗೆ ಚಾಕು ಚುಚ್ತಿದ್ದಿ.
ಅಮ್ಮ ಅಮ್ಮ, ಸುನಿಲ್ ಅವರೇ, ನನ್ನ ಕಾಪಾಡಿ. ಅಯ್ಯೋ, ನಾ ಸಾಯ್ತೀನೋ ಏನೋ. ಅಯ್ಯೋ, ಯಾರಾದರೂ ಕಾಪಾಡಿ ಸುನಿಲ್ ಅವರೇ, ನನ್ನನ್ನು ಕಾಪಾಡಿ ಸುನಿಲ್ ಅವರೇ.
ನಾ ಆಮೇಲೆ ನೋಡ್ಕೋತೇನೆ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಹಾ, ಏನ್ ಮಾಡ್ಕೋತೀಯ ಮಾಡ್ಕೋ, ನಾನು ನೋಡ್ತಾನೆ. ಅಯ್ಯೋ, ನಿಮಗೆ ನಾನು ಏನಾಗಕ್ಕೂ ಬಿಡಲ್ಲ ಸುಮ್ಮ ಅವರೇ, ನಿಮಗೆ ನಾನು ಏನು ಆಗಕ್ಕೆ ಬಿಡಲ್ಲ. ಇವಾಗ ನಿಮ್ಮನ್ನ ದವಾಖಾನೆ ಕರ್ಕೊಂಡು ಹೋಗ್ತೇನೆ ನಾನು. ನಿಮಗೇನಾದ್ರೂ ಆದ್ರೆ ನಾನು ಮಾತ್ರ ಬದುಕಿರಂಗಿಲ್ಲ. ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಕತ್ತೇನೆ. ನಿಮ್ಮನ್ನ ಮದುವೆ ಆಗ್ಬೇಕು ಅಂತ ಅನ್ ಅನ್ಕೊಂಡನು. ಅಂಥದ್ರಾಗ ಇನ್ನೊಂದು ಹದಿನೈದು ದಿನದಾಗ ಮದುವೆ ಐತಿ. ಇಂಥ ಟೈಮ್ನಾಗ ಆ ಚಂಡಾಳ ಹಿಂಗೆ ಮಾಡ್ಬಿಟ್ನಲ್ಲ. ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ?
ನನಗೂ ನಿಮ್ಮ ಜೊತೆ ಬದುಕಬೇಕು, ಮದುವೆ ಆಗಬೇಕು ಅನ್ನೋ ಆಸೆ ತುಂಬ ಇದೆ. ನಾನು ಸಾಯೋವರೆಗೂ ನಿಮ್ಮ ಜೊತೆನೇ ಇರ್ಬೇಕು ಅನ್ನೋ ಆಸೆ ಇದೆ. ಆದರೆ ಇವಾಗ ಸಾಯಕ್ಕೆ ನನಗೆ ಮನಸ್ಸಿಲ್ಲ. ಸುನಿಲ್ ಅವರೇ, ಏನಾದರೂ ಮಾಡಿ ನನ್ನ ಕಾಪಾಡಿ. ನಾನು ಬದುಕಬೇಕು, ನನ್ನನ್ನು ಬದುಕಿಸಿ. ನಂಗೆ ಸಾಯಕ್ಕೆ ಇಷ್ಟ ಇಲ್ಲ ಸುನಿಲ್ ಅವರೇ, ನನ್ನನ್ನು ಬದುಕಿಸಿ.
ನಾನು ನಿಮಗೇನು ಆಗಕ್ಕೆ ಬಿಡಂಗಿಲ್ಲ, ನಾನು ನಿಮಗೇನು ಆಗಕ್ಕೆ ಬಿಡಂಗಿಲ್ಲ. ಇವಾಗ ನಿಮ್ಮನ್ನ ದವಾಖಾನೆ ಕರ್ಕೊಂಡು ಹೋಗ್ತಾನೆ, ಹಾಸ್ಪಿಟ್ಲ್ಗೆ ಹಾಕಿ ನಿಮಗೆ ಏನು ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅದನ್ನೆಲ್ಲ ಕೊಡಿಸ್ತೇನೆ. ನೀವು ಆರಾಮಾಗಬೇಕಷ್ಟೇ, ನೀವು ಆರಾಮಾಗಬೇಕು.
ನನ್ನ ಕಾಪಾಡಿ, ಕಾಪಾಡಿ ಸುನಿಲ್ ಅವರೇ, ನನ್ನನ್ನು ಕಾಪಾಡಿ.
ನಿಮ್ಮನ್ನ ಈ ಪರಿಸ್ಥಿತಿಲಿ ನೋಡೋಕೆ ನನಗೆ ಆಗಬಲ್ತು. ಏನು ಮಾಡ್ಬೇಕಂತ ಒಂದು ಗೊತ್ತಾಗೋದಿಲ್ಲ. ನಿಮ್ಮನ್ನ ಇವಾಗ ಕರ್ಕೊಂಡು ಹೋಗ್ತೇನೆ.
ಯಾಕೆ ದೇವ್ರೆ ನನಗೆ ಇಂಥ ಶಿಕ್ಷೆ ಕೊಟ್ಬಿಟ್ಟು? ನಾನೇನು ತಪ್ಪು ಮಾಡೀನಿ ಅಮ್ಮ? ಅಯ್ಯೋ, ಆಗ್ತಾ ಇಲ್ಲ ಸುನಿಲ್ ಅವ್ರೆ ನನಗೆ. ಯಾಕೆ ನನಗೆ ಇವತ್ತು ಹಿಂಗಾಯ್ತು? ಅಮ್ಮ ಹೇಳಿದ್ರು ಹೋಗಬೇಡ ಹೋಗಬೇಡ ಅಂತ, ಆದರೆ ನಾನು ಅವ್ರ ಮಾತು ಕೇಳ್ದೆ ಬಂದೆ. ಆದ್ರೆ ನಿಮ್ಮ ಪ್ರೀತಿ ನನಗೆ ಸಿಕ್ತು ಅಂತ ಖುಷಿ ಆಯಿತು. ಆದ್ರೆ ಅವನು ಬಂದು ನನ್ನನ್ನು ನಿಮ್ಮ ಜೊತೆ ಸೇರ್ದಿರ ಹಂಗೆ ಮಾಡಕತ್ತಾನ. ನಾನೇನು ಮಾಡಲಿ ನಾನೇನು ಮಾಡಲಿ?
ನಿನಗೇನಾಗಾಕ ನಾನು ಬಿಡಲ್ಲ, ಏನಾಗಾಕ ನಾನು ಬಿಡಲ್ಲ, ನೀನು ಯೋಚನೆ ಮಾಡಬೇಡ.
ನೀವು ಇದೀರ ಅನ್ನೋ ಧೈರ್ಯಕ್ಕೆ ನನಗೇನು ಆಗಂಗಿಲ್ಲ ಅಂತ ನಾನು ಅನ್ಕೊಂಡಿನಿ. ನನ್ನನ್ನು ಬದುಕಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಜೊತೆ ನಾನು ಸಾಯೋವರೆಗೂ ಇರಬೇಕು, ಆಸೆನ ಇಡಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ ಅಮ್ಮ. ಆ.